ಎಲ್ಲರಿಗೂ ನಮಸ್ತೆ. Welcome to my channel. Subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೂ ಸಹಿತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳ್ರಿ. ನಾವು ಒಂದು ಉಳವಿಯ ಆಶ್ರಮದಲ್ಲಿ ಚೆನ್ನಬಸವಾನಂದ ಸ್ವಾಮಿಗಳನ್ನು ಭೇಟಿಯಾದ್ವಿ. ಅವರು ಸಹಿತ ಆ ಒಂದು ಸ್ಥಳದ ಬಗ್ಗೆ ಸವಿವರವಾಗಿ ಭಾಳ ಚೆನ್ನಾಗಿ ಹೇಳಿದರು.
ಅತ್ತಿಯರ ಇಲ್ಲಿ ಹತ್ತಿರ ಹೆಂಗೆ ಮಾಡ್ತೀರಿ ನೀವು?
ಏನು ಹೇಳಿದ್ರು ನೋಡ್ಕೊಂಡು ಬರೋಣ ಬನ್ನಿ.
ಹಂಗೆ ಹತ್ತಿರ ಅಜ್ಜಾರ ಅದಾರಂತ್ರಿ. ಸಮೂಹ ಸಮೂಹ ತಡಿ.
ನೋಡು, 4 ಲಕ್ಷ ರೂಪಾಯಿ ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು. ಉಳವಿ ಹತ್ರ ಇದು ಶಿವಪುರ ಅಂತ ಇದೆ.
ಹಾಂ ಸರ್.
ಈ ಪ್ಲೇಸ್ ಶಿವಪುರ.
ಹಾಂ.
ಇಲ್ಲಿ ಆಕಳ ಗವಿ ಮತ್ತೆ ಮಹಾಮನೆ ಗವಿ ಮಧ್ಯೆ ಬರುತ್ತೆ ಶಿವಪುರ.
ಹ್ಞೂ.
ಯಲ್ಲಾಪುರ ಮೂಲಕ ಶಿವಪುರ ಮಾರ್ಗವಾಗಿ ಚನ್ನಬಸವಣ್ಣನವರು ಉಳವಿಗೆ ಹೋದ್ರು ಆವಾಗ 800 ವರ್ಷ 900 ವರ್ಷಗಳ ಹಿಂಚೆ ಅಂತ ಪ್ರತೀತಿ ಮತ್ತೆ ಎಲ್ಲ ಸಾಹಿತ್ಯಗಳಲ್ಲಿ ಇದೆ.
ಹ್ಞೂ. ಹ್ಞೂ.
ಹೀಗಾಗಿ ಈ ಶಿವಪುರಕ್ಕೆ ಹೆಚ್ಚು ಮಹತ್ವ ಇದೆ. ಇಲ್ಲೆಲ್ಲ ಶರಣರು ಬಂದಂಥ ಜಾಗಗಳು. ಜಾತ್ರೆಗೆ ಉಳವಿಗೆ ಸಾಕಷ್ಟು ಜನ ಈ ಮಾರ್ಗವಾಗಿ ಒಂದು 5-6 ಜಿಲ್ಲೆಯ ಜನ ಉಳವಿ ಜಾತ್ರೆಗೆ ಪಾದಯಾತ್ರೆ ಮೂಲಕ ಹೋಗ್ತಾರೆ.
ಹ್ಞೂ ಹ್ಞೂ. ಹ್ಞೂ.
ಶರಣರ 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದಾಗ ಚನ್ನಬಸವಣ್ಣರ ನೇತೃತ್ವದಲ್ಲಿ ಎಲ್ಲ ಶರಣರು ವಚನ ಸಾಹಿತ್ಯವನ್ನು ಈ ಭಾಗಕ್ಕೆ ಉಳವಿ ಮಹಾಮನೆ ಗವಿಯಲ್ಲಿ ಇಟ್ಟು ಇಲ್ಲಿ ಬಂದು ಬಯಲಾಗ್ತಾರೆ.
ಹ್ಞೂ. ಹ್ಞೂ.
ಹಂಗಾಗಿ ಅಂದಿನಿಂದ ಇಂದಿನವರೆಗೂ ಇದು ಅತ್ಯಂತ ವೀರಶೈವ ಲಿಂಗಾಯತ ಸಮಾಜಕ್ಕೆ ಪವಿತ್ರ ಜಾಗ.
ಸ್ಥಳ. ಹಾಂ.
ಮತ್ತೆ ಕಲಾಗ್ರಾಮದಲ್ಲಿ ಬರೆದಿಟ್ಟಿದ್ದಾರೆ, ನಾವು ಮತ್ತೆ ಇಲ್ಲಿ ಬರ್ತೀವಿ, 800-900 ವರ್ಷಗಳ ನಂತರ ನಾವು ಮತ್ತೆ ಬರ್ತೀವಿ ಅಂತ ಶರಣ
ಹಾಂ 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 ಹಾಂ. ಹಾಂ ಹಾಂ. ಬರೆದಿಟ್ಟಿದ್ದಾರೆ. ತಮ್ಮ ಹೆಸರೇನು?
ನನ್ನ ಹೆಸರು ಚೆನ್ನಬಸವಾನಂದ ಸ್ವಾಮೀಜಿ.
ಸ್ವಾಮಿ. ಹಾಂ ಹಾಂ.
ಇಲ್ಲಿ ನಿತ್ಯ ದಾಸೋಹ.
ಮಠಾಧಿಪತಿ. ಹಾಂ ಹಾಂ ಹಾಂ. ಆಕಳಗವಿ ಬಗ್ಗೆ ಒಂದೆರಡು ಲೈನ್ ಹೇಳ್ರಿ. ಆಕಳಗವಿ ಅಂತ ಹೇಳಿ ಅದು ಪ್ರತೀತಿ ಏನು ಅಂತ ಹೇಳಿ.
ಶರಣರು ಕಲ್ಯಾಣದಿಂದ ಬಂದಾಗ ಇಲ್ಲಿ ಗವಿಗಳಲ್ಲಿ ಇರ್ತಾರೆ.
ಹಾಂ.
ಆಕಳ ಗವಿ ಅಂದ್ರೆ ಅಲ್ಲಿ ಆಕಳ ಗವಿ ಒಳಗೆ ಕೆಚ್ಚಲು ಟೈಪ್ ಇರುತ್ತೆ ಹಿಂಗೆ.
ಹ್ಞೂ ರೀ.
ಈಗ ಸದ್ಯ ನೀರು ಪಾಸ್ ಆಗ್ತಿರುತ್ತೆ, ಮೊದಲೇನೋ ಹಾಲು ಟೈಪ್ ಬರ್ತಿತ್ತು, ಅವ್ರಿಗೆ ತೃಪ್ತಿ ಕೊಡ್ತಿತ್ತು ಶರಣರು ಅಂತ.
ಹಾಂ. ಹಾಲು ಬರ್ತಿತ್ತು ಅಂತ ಹೇಳಿ. ಹಾಂ ಹಾಂ.
ಒಳಗಡೆ ಕೆಚ್ಚಲು ಈ ಥರ ಇರೋದ್ರಿಂದ ಆಕಳ ಗವಿ ಅಂತ ಹೆಸರು.
ಹಾಂ ಹಾಂ.
ಅಲ್ಲಿ ವಿಭೂತಿ ಮಾಳಿಗೆ ಟೈಪ್ ಇದೆ, ಅದು ಇದು ಮಾಡಿದ್ರೆ ವೈಟ್ ಕಲರ್ ಬರ್ತದೆ, ವಿಭೂತಿ ಅಂತ, ವಿಭೂತಿ ಕಣಜ ಅಂತ ಹೇಳ್ತಾರೆ ಅದು ಗವಿ ಕೆರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ರೀ. ಹ್ಞೂ ಹ್ಞೂ.